ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಇವತ್ತು ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಹೊಸದಾಗಿ ನೋಡ್ತಾ ಇರುವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ, ಭೂಲೋಕದ ಅಮೃತ ಅಂತಲೇ ಕರೆಸಿಕೊಳ್ಳುವಂಥ ಬೆಟ್ಟದ ನೆಲ್ಲಿಕಾಯಿ ಬಗ್ಗೆ ಒಂದು ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇದರ ಒಂದು ಉಪಯೋಗಗಳ ಉಪಯೋಗ, ಇದರಿಂದ ನಾವು ಪ್ರತಿನಿತ್ಯ ಒಂದು ಯೂಸ್ ಮಾಡೋದ್ರಿಂದ ಎಷ್ಟೆಲ್ಲ ನಮ್ಮ ದೇಹಕ್ಕೆ ನಮಗೆ ಒಂದು ಲಾಭಗಳಿದ್ದಾವೆ ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಈ ಒಂದು ಬೆಟ್ಟದ ನೆಲ್ಲಿಕಾಯಿಯನ್ನು ಒಂದು ಭೂಲೋಕದ ಅಮೃತ ಅಂತಲೇ ಕರೀತಾರೆ. ಏಕೆ ಅಂದರೆ ಇದರಲ್ಲಿ ಅಷ್ಟು ಒಂದು ಪೋಷಕಾಂಶಗಳು, ವಿಟಮಿನ್ಸ್ಗಳು ಹೇರಳವಾಗಿದ್ದಾವೆ ಅಂತ ಹೇಳ್ಬೋದು. ಅದರಲ್ಲೂ ಸಹ ವಿಟಮಿನ್ ಸಿ ಅನ್ನುವಂಥದ್ದು ತುಂಬಾ ಇದೆ ಅಂತ ಹೇಳ್ಬೋದು. ನಮ್ಮ ಒಂದು ಕಿತ್ತಳೆ ಹಣ್ಣು, ಮೋಸಂಬಿ ಹಣ್ಣು, ಆಮೇಲೆ ನಿಂಬೆಹಣ್ಣು ಇದೆಲ್ಲದರಲ್ಲಿ ಇರೋದಕ್ಕಿಂತ ಜಾಸ್ತಿ ಒಂದು ನೆಲ್ಲಿಕಾಯಿಯಲ್ಲಿದೆ ಅಂತ ಹೇಳ್ತಾರೆ ವಿಟಮಿನ್ ಸಿ. ಇನ್ನೂ ಅನೇಕ ಒಂದು ಪೋಷಕಾಂಶಗಳು ಇದರಲ್ಲಿ ಇದ್ದಾವೆ ಅಂತಲೇ ಹೇಳ್ಬೋದು. ಇನ್ನು ಬೇರೆ ಎಲ್ಲ ಒಂದು ಗ ಅಂದರೆ ನಿಂಬೆಹಣ್ಣು, ಕಿತ್ತಳೆ ಹಣ್ಣು ಇದರ ಎಲ್ಲದರಲ್ಲೂ ಸಹ ಒಂದು ಕಿತ್ತಾಗ ಒಂದು ಸ್ವಲ್ಪ ಒಣಗಿದ ಮೇಲೆ ಅಥವಾ ಒಂದು ಸ್ವಲ್ಪ ದಿನ ಆದಮೇಲೆ ಅದರ ಒಂದು ವಿಟಮಿನ್ ಸಿ ಅನ್ನುವಂಥ ಅಂಶ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಆದರೆ ಬೆಟ್ಟದ ನೆಲ್ಲಿಕಾಯಿಯಲ್ಲಿರುವಂತಹ ವಿಟಮಿನ್ ಸಿ ಅಂತ ಅನ್ನುವಂಥ ಅಂಶ ಯಾವುದೇ ಕಾರಣಕ್ಕೂ ಕಡಿಮೆನೇ ಆಗೋದಿಲ್ಲ ಅಂತ ಹೇಳ್ತಾರೆ. ಒಣಗಿಸಿದಲ್ಲಿ ಒಣಗಿಸಿದಾಗೂ ಸಹ ಇದರಲ್ಲಿರುವಂತಹ ವಿಟಮಿನ್ ಸಿ ಅನ್ನುವಂಥದ್ದು ಅಷ್ಟೇ ಪ್ರಮಾಣದಲ್ಲಿ, ಇದನ್ನು ಗಿಡದಿಂದ ಕಿತ್ತಾಗ ಯಾವ ರೀತಿ ಇರುತ್ತೋ ವಿಟಮಿನ್ ಸಿ, ಒಣಗಿದಾಗ ಅಥವಾ ಚೂರ್ಣದಲ್ಲಿ ಅದನ್ನು ಒಣಗಿಸಿ ಪುಡಿ ಮಾಡಿರ್ತಾರೆ ನೋಡಿ ಚೂರ್ಣ, ಅದರಲ್ಲಿ ಇರೋನು ಸಹ ಕಡಿಮೆ ಆಗೋದಿಲ್ಲ ಅಂತಲೇ ಹೇಳ್ತಾರೆ. ಇದನ್ನು ನಾವು ಏನಕ್ಕೆಲ್ಲ ಉಪಯೋಗಿಸ್ಕೋಬೋದಪ್ಪ ಅಂದರೆ ಪ್ರಮುಖವಾಗಿ ಚರ್ಮದ ಕಾಂತಿ ಅಂತಲೇ ಹೇಳ್ಬೋದು. ನಮ್ಮ ಒಂದು ಸ್ಕಿನ್ ಗ್ಲೋಯಿಂಗಿಗೆ ಇದನ್ನ ಒಂದು ನಾವು ಪ್ರತಿನಿತ್ಯ ಒಂದು ನೆಲ್ಲಿಕಾಯಿಯನ್ನು ಉಪಯೋಗಿಸ್ಕೊ ತಿನ್ನಬೇಕು ಅಂತ ಹೇಳ್ತಾರೆ. ಅಥವಾ ಯಾವ ರೂಪದಲ್ಲಾದ್ರೂ ಪರವಾಗಿಲ್ಲ, ಉಪ್ಪಿನಕಾಯಿ ರೂಪದಲ್ಲಿ ಅಥವಾ ಒಂದು ಚೂರ್ಣದ ರೂಪದಲ್ಲಿ ಅಥವಾ ಹಾಗೇನೂ ಸಹ ತಿನ್ಬೋದು. ಆದರೆ ಒಗರು ಮತ್ತು ಹುಳಿ ಇರೋದ್ರಿಂದ ಒಂದು ಸ್ವಲ್ಪ ಉಪ್ಪು ನಮಗೆ ಯಾವ ರೀತಿ ತಿನ್ನೋದಕ್ಕೆ ಅನುಕೂಲ ಆಗುತ್ತೋ ಆ ರೀತಿಯಲ್ಲಿ ನಾವು ತಿನ್ಬೋದು. ಇನ್ನು ಒಂದು ಬೆಸ್ಟಾಗಿ ಇದನ್ನ ಯಾವ ರೀತಿ ಉಪಯೋಗಿಸ್ಕೋಬೇಕು ಅಂದರೆ ನಾವು ಜ್ಯೂಸ್ ರೂಪದಲ್ಲಿ, ಅಂದರೆ ಪ್ರತಿನಿತ್ಯನೂ ಸಹ ನೆಲ್ಲಿಕಾಯಿ ಜ್ಯೂಸ್ ಕುಡಿಯೋದ್ರಿಂದ ನಮ್ಮ ಒಂದು ಮುಖ ಅನ್ನುವಂಥದ್ದು ಕಳೆಗುಂದಿದ್ರೆ ಅದು ಕಾಂತಿ ಬರುತ್ತೆ. ಮುಖದಲ್ಲಿ ಪಿಂಪಲ್ಸು, ಬ್ಲ್ಯಾಕು ಪಿಂಪಲ್ ಮಾರ್ಕ್ ಆಗಿರ್ಬೋದು, ಪಿಗ್ಮೆಂಟೇಷನ್ ಆಗಿರ್ಬೋದು, ಅಥವಾ ಮುಖದಲ್ಲಿ ಒಂದು ಸುಕ್ಕುಗಟ್ಟಿರುವಂಥದ್ದಾಗಿರ್ಬೋದು ಚರ್ಮ, ಇದೆಲ್ಲದನ್ನು ಸಹ ಕಡಿಮೆ ಆಗುತ್ತೆ ಅಂತಲೇ ಹೇಳ್ತಾರೆ. ಮುಖದಲ್ಲಿ ಒಂದು ಚರ್ಮಕ್ಕೆ ಕಾಂತಿ ಕೊಡುತ್ತೆ. ಆಮೇಲೆ ಇದನ್ನು ನಾವು ಪ್ರತಿನಿತ್ಯನೂ ಸಹ ಒಂದು ಬಳಸ್ತಾ ಬಂದರೆ ನಮ್ಮ ಒಂದು ಕೂದಲ ಆರೈಕೆಗೂ ಅಷ್ಟೇ ತುಂಬಾ ಒಳ್ಳೆಯದು. ಕೂದಲು ಉದುರ್ತಾ ಇದ್ದರೆ, ಡ್ಯಾಂಡ್ರಫ್ ಸಮಸ್ಯೆ ಇದ್ದರೆ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಇನ್ನು ತೂಕ ಕಡಿಮೆ ಮಾಡ್ಕೋಬೇಕು, ಡಯಟ್ ಮಾಡುವಂಥವ್ರಿಗಂತೂ ಒಂದು ಉತ್ತಮವಾದಂತಹ ಒಂದು ಜ್ಯೂಸ್ ಅಂತಲೇ ಹೇಳ್ಬೋದು. ಈ ಒಂದು ನೆಲ್ಲಿಕಾಯಿಯನ್ನು ನಾವು ಪ್ರತಿನಿತ್ಯನೂ ಸಹ ಒಂದು ಬಳಕೆ ಮಾಡ್ತಾ ಬಂದರೆ ನಮ್ಮ ಒಂದು ತೂಕ ಅನ್ನುವಂಥದ್ದು ಏನು ಹೇಳ್ತೀವಿ, ವೆಯ್ಟ್ ಲಾಸ್, ಅದು ಆಗುತ್ತೆ ಅಂತ ಹೇಳ್ತಾರೆ. ನಮ್ಮ ಒಂದು ದೇಹದಲ್ಲಿ ಶೇಖರಣೆ ಆಗಿರುವಂತಹ ಅತಿಯಾದ ಕೊಬ್ಬು ಸಹ ಒಂದು ಕಡಿಮೆ ಆಗುತ್ತೆ. ಇದನ್ನು ಯಾವ ರೀತಿ ಉಪಯೋಗಿಸ್ಕೋಬೇಕು ಅಂದರೆ, ಇದನ್ನು ನೋಡಿ, ಒಂದು ನೆಲ್ಲಿಕಾಯಿ, ಒಂದು ನೆಲ್ಲಿಕಾಯಿನ ಪ್ರತಿದಿನವೂ ಸಹ ಒಂದು ಜ್ಯೂಸ್ ರೂಪದಲ್ಲಿ, ಅಂದರೆ ಬರೀ ನೆಲ್ಲಿಕಾಯಿನೇ ಜ್ಯೂಸ್ ಮಾಡಿಕೊಂಡು ಸಹ ಕುಡಿಬೋದು, ಅಥವಾ ನಾನು ಯಾವ ರೀತಿ ಒಂದು ಯೂಸ್ ಮಾಡ್ತೀನಿ ಅಂದರೆ, ಒಂದು ಅರ್ಧ ಕ್ಯಾರೆಟು, ಒಂದು ಅರ್ಧ ಬೀಟ್ರೋಟು, ಒಂದು ನೆಲ್ಲಿಕಾಯಿ ಪ್ರತಿನಿತ್ಯನೂ ಸಹ ಜ್ಯೂಸ್ ಮಾಡಿಕೊಂಡು ಮಿಕ್ಸಿ ಮಾಡಿಕೊಂಡು ಸೋಸ್ಕೊಂಡು ನಾನು ಕುಡಿತೀನಿ. ಅದಕ್ಕೆ ಏನನ್ನು ಸಹ ಆ್ಯಡ್ ಮಾಡ್ಕೊಳ್ಳೋದಿಲ್ಲ. ಬೇಕಂದರೆ ನಾವು ಬ್ಲ್ಯಾಕ್ ಸಾಲ್ಟನ್ನು ಯೂಸ್ ಮಾಡ್ಕೋಬೋದು, ಪೆಪ್ಪರ್ ಪೌಡರನ್ನು ಯೂಸ್ ಮಾಡ್ಕೋಬೋದು. ಇದ್ರೊಳಗಡೆ ಹಾಕ್ಕೊಂಡು ಕುಡಿದ್ರೆ ತುಂಬ ರುಚಿಯಾಗಿರುತ್ತೆ. ಆದರೆ ನಾನು ಏನನ್ನು ಸಹ ಹಾಕೊಳ್ಳೋದಿಲ್ಲ, ಹಾಗೆ ಕುಡಿತೀನಿ. ಪ್ರತಿನಿತ್ಯನೂ ಸಹ ಕುಡಿತಾ ಇದ್ದೀನಿ. ತುಂಬಾ ಒಂದು ಒಳ್ಳೆಯ ಒಂದು ರಿಸಲ್ಟ್ ಸಿಕ್ಕಿದೆ ಅಂತ ಹೇಳ್ಬೋದು. ಕಾರಣ ಅಷ್ಟೇ, ವೆಯ್ಟ್ ಲಾಸ್ ಮಾಡ್ತಾ ಇದ್ದೀನಿ. ಆಮೇಲೆ ಮುಖದಲ್ಲಿ ನನಗೆ ಒಂದು ಪಿಗ್ಮೆಂಟೇಷನ್ ಆಗಿದೆ, ಆಮೇಲೆ ಪಿಂಪಲ್ಸ್ ಆಗ್ತಾ ಇದ್ದಾವೆ. ಹಾಗಾಗಿಬಿಟ್ಟು ಇದನ್ನು ಕುಡಿತಾ ಇದ್ದೀನಿ. ತುಂಬ ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆ ಇದರಿಂದ ಅಂತಲೇ ಹೇಳ್ಬೋದು. ಇನ್ನು ಇದು ಸರ್ವ ರೋಗಕ್ಕೂ ಸಹ ರಾಮಬಾಣ ಅಂತಾರೆ. ಇದನ್ನು ಪ್ರತಿನಿತ್ಯನೂ ಸಹ ನಾವು ಜ್ಯೂಸ್ ಮಾಡಿಕೊಂಡು ಸೇವನೆ ಮಾಡುವುದರಿಂದ ಹಲವಾರು ಉಪಯೋಗಗಳು ನಮ್ಮ ದೇಹಕ್ಕೆ ಇದ್ದಾವೆ. ಅಥವಾ ನಾವು ಇದನ್ನು ಒಂದು ಸೀಸನಲ್ ಆಗಿನ ಆಗಿನೂ ಸಹ ಇದನ್ನು ಒಂದು ಈ ಒಂದು ನೆಲ್ಲಿಕಾಯಿನ ನಾವು ಉಪಯೋಗಿಸ್ಕೋಬೋದು. ಅಥವಾ ನಾವು ಏನು ಮಾಡಬೇಕು ಅಂದರೆ, ಒಂದು ಕೆ ಜಿಯಷ್ಟು ನೆಲ್ಲಿಕಾಯಿನ ತೊಗೊಂಡು ಬಂದು ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡಿಕೊಂಡು ನೆರಳಲ್ಲಿ ಒಂದು ನೆರಳಿನಲ್ಲಿ ಒಣಗಿಸಿ ನಾವು ಹಾಗೆಯೇ ಶೇಖರಣೆ ಮಾಡಿ ಇಟ್ಕೊಂಡ್ರೆ ಪ್ರತಿನಿತ್ಯ ಒಂದು ಪೀಸ್ ನೆಲ್ಲಿಕಾಯಿನ ತಿಂತಾ ಬಂದರೆ ಅನೇಕ ಒಂದು ಉಪಯೋಗಗಳಿದ್ದಾವೆ. ಇದರಲ್ಲಿ ಯಾವುದೇ ರೀತಿಯಾದಂಥ ವಿಟಮಿನ್ ಸಿ ಅನ್ನುವಂಥದ್ದು ಕಡಿಮೆನೇ ಆಗೋದಿಲ್ಲ. ಒಂದು ನಾವು ಒಣಗಿಸಿ ಇರಿಸ್ಕೊಂಡು ನಾವು ಪ್ರತಿನಿತ್ಯನೂ ಸಹ ಸೇವನೆಯನ್ನು ಮಾಡ್ಬೋದು. ಅಥವಾ ಆನ್ಲೈನಲ್ಲಿ ಬೇರೆ ಗ್ರಂಥಿಗೆ ಶಾಪಿನಲ್ಲಿನೂ ಸಹ ಒಂದು ಒಂದು ಆಮ್ಲ ಕ್ಯಾಂಡಿ ಅಂತ ಸಿಗುತ್ತೆ. ಸಕ್ಕರೆ ಅದೆಲ್ಲ ಹಾಕ್ಬಿಟ್ಟು ಒಣಗಿಸಿರ್ತಾರೆ. ಅಥವಾ ಒಣಗಿರುವಂಥ ನೆಲ್ಲಿಕಾಯಿನೂ ಸಹ ಸಿಗುತ್ತೆ, ಅಥವಾ ಚೂರ್ಣದ ರೂಪದಲ್ಲೂ ಸಿ ಸಹ ಸಿಗುತ್ತೆ. ಯಾವ ರೀತಿಯಲ್ಲಿ ಬೇಕಾದರೂ ಯೂಸ್ ಮಾ ನಾವು ಉಪಯೋಗ ಮಾಡಿಕೊಂಡ್ರು ಅದೇ ಒಂದು ಪೋಷಕಾಂಶಗಳು ನಮಗೆ ಸಿಗ್ತವೆ ಅಂತ ಹೇಳ್ಬೋದು. ನಮ್ಮ ಹೃದಯಕ್ಕೂ ಸಹ ತುಂಬಾ ಒಂದು ತುಂಬಾ ಒಳ್ಳೆಯದು ಇದನ್ನು ಸೇವನೆ ಮಾಡೋದ್ರಿಂದ.
ಹೃದಯಕ್ಕೂ ಸಹ ಇದು ಒಂದು ತುಂಬ.
ಇನ್ನು ಬಿ ಪಿ, ಶುಗರ್ ಅಂತ ಸಮಸ್ಯೆಗಳಿದ್ರೂ ಸಹ ಅವು ಸಹ ಒಂದು ಕಂಟ್ರೋಲಲ್ಲಿ ಇರ್ತವೆ ಇದನ್ನು ನಾವು ಪ್ರತಿನಿತ್ಯನೂ ನೆಲ್ಲಿಕಾಯಿನ ನಾವು ಉಪಯೋಗಿಸ್ಕೊಳ್ಳೋದ್ರಿಂದ. ಇನ್ನು ನೆಲ್ಲಿಕಾಯಿನ ಉಪ್ಪಿನಕಾಯಿ ರೀತಿಯಲ್ಲೂ ಸಹ ನಾವು ಮಾಡಿ ಶೇಖರಣೆಯನ್ನು ಮಾಡಿ ಮನೆಯಲ್ಲಿ ಇರಿಸ್ಕೊಂಡು ಪ್ರತಿನಿತ್ಯನೂ ಸಹ ನಾವು ಒಂದೊಂದು ಹೋಳುಗಳನ್ನು ನಾವು ತಿಂತಾ ಬಂದರೆ ನಮಗೆ ವಿಟಮಿನ್ ಸಿ ಅನ್ನೋವಂಥದ್ದು ನಮ್ಮ ದೇಹಕ್ಕೆ ಸಿಗ್ತಾ ಹೋಗುತ್ತೆ. ಹಾಗೆ ನಾವು ಒಂದು ನೆಲ್ಲಿಕಾಯಿಯನ್ನು ಉಪಯೋಗಿಸ್ಕೊಂಡು ಒಂದು ಉಪಯೋಗಿಸ್ಕೊಂಡಂಗೂ ಆಗುತ್ತೆ. ಒಟ್ಟಿನಲ್ಲಿ ಹೇಳಬೇಕು ಅಂತಂದರೆ ನೆಲ್ಲಿಕಾಯಿ ಭೂಲೋಕದ ಅಮೃತ ಅಂತಲೇ ಹೇಳ್ತಾರೆ. ಪ್ರತಿಯೊಂದು ಸರ್ವ ರೋಗಕ್ಕೂ ಒಂದು ರಾಮಬಾಣ ಆಗುತ್ತೆ. ವಿಟಮಿನ್ ಸಿ ಅನ್ನುವಂಥದ್ದು ತುಂಬಾ ಇರೋದರಿಂದ ನಮಗೆ ರೋಗ ನಿರೋಧಕ ಶಕ್ತಿ, ಇಮ್ಯುನಿಟಿ ಪವರ್ ಅನ್ನುವಂಥದ್ದು ಸಹ ತುಂಬಾ ಒಂದು ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು ಈ ಒಂದು ನೆಲ್ಲಿಕಾಯಿಯನ್ನು ಯೂಸ್ ಮಾಡುವುದರಿಂದ ಅಂತ ಹೇಳ್ತಾ ಸ್ನೇಹಿತರೆ, ನೀವು ಅಷ್ಟೇ ಪ್ರತಿನಿತ್ಯನೂ ಯಾವುದಾದ್ರೂ ಒಂದು ರೂಪದಲ್ಲಿ ನೆಲ್ಲಿಕಾಯಿನ ತಗೊಳ್ತಾ ಬನ್ನಿ. ಹೆಲ್ತಿಗೆ, ನಮ್ಮ ದೇಹಕ್ಕೆ ತುಂಬಾ ಬೆನಿಫಿಟ್ ಒಂದು ಬೆನಿಫಿಟ್ಸ್ ಇದೆ ಇದರಿಂದ ಅಂತ ಹೇಳ್ತಾ ಸ್ನೇಹಿತರೆ, ಸೊ ನನಗೆ ತಿಳಿದಿರುವ ಮಾಹಿತಿಯನ್ನು ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಇದ್ದರೆ ಗೊತ್ತಲ್ವ, ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ದರೂ ಸಹ ಕಮೆಂಟಲ್ಲಿ ತಿಳಿಸಿ. ನನಗೆ ಗೊತ್ತಿರುವಂಥದ್ದನ್ನ ನಾನು ರಿಪ್ಲೈಯನ್ನು ಮಾಡ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.